ಕನಕಾಚಲಪತಿ ದೇವಸ್ಥಾನಕ್ಕೆ ಹೈಕೋರ್ಟ್ ಪೀಠದ ನಾಲ್ವರು ನ್ಯಾಯಾಧೀಶರ ತಂಡ ಶನಿವಾರ ಭೇಟಿ ನೀಡಿ ದರ್ಶನ ಪಡೆಯಿತು. ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನದ ನಂತರ ದೇವಸ್ಥಾನ ಸಮಿತಿಯಿಂದ ಸನ್ಮಾನಿಸಲಾಯಿತು. ನಂತರ ಇತಿಹಾಸಕಾರ ದುರ್ಗಾದಾಸ್ ಯಾದವ್ ನ್ಯಾಯಾಧೀಶರಿಗೆ ದೇಗುಲದ ಇತಿಹಾಸ ಹಾಗೂ ಇಲ್ಲಿ ಆಳ್ವಿಕೆ ನಡೆಸಿದವರ ಕುರಿತು ಸವಿಸ್ತಾರ ಮಾಹಿತಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ವಿಶ್ವನಾಥ್ ಮುರುಡಿ, ಗ್ರೇಡ್ ಟು ತಹಸೀಲ್ದಾರ್ ವಿಎಚ್ ಹೊರಪೇಟೆ, ದೇವಸ್ಥಾನ ಸಮಿತಿ ಸದಸ್ಯ ವೆಂಕಟೇಶ್ ಸೌದ್ರಿ, ವ್ಯವಸ್ಥಾಪಕ Siddalingaiah Swami, doctor G Satish, C P I Jagadish ಮತ್ತು ಸಿಬ್ಬಂದಿ ಬಿಇಒ ವೆಂಕಟೇಶ್ ಹಾಗೂ ಪ್ರಮುಖರಾದ ಕನಕರೆಡ್ಡಿ, ಮಹಲನಮನಿ, ಮಲ್ಲೇಶ್ ಕೋಟೆ, ಶರಣಪ್ಪ ಸಜ್ಜನ್, ವೀರೇಶ್ ಮಿಟ್ಲಕೋಡ್, ಹನುಮೇಶ್ ಹನುಮೇಶ್ ಕಲ್ಬಾವಿ, ಮಹಿಪತಿ ಇದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಆದ್ಮೇಲೆ ಅಲ್ಲಿ ಕಾಂಪ್ಲೆಕ್ಸ್ ದೇವಸ್ಥಾನಕ್ಕೆ ಕಾಂಪ್ಲೆಕ್ಸ್. ಈ ಈ ಗೋಪುರ ಈ ರಾಜಮಾರ್ಗ ಬರ್ತಕ್ಕಂಥದ್ದು. ಇಲ್ಲಿ ಹಂಪಿಗೆ ಇದಕ್ಕೆ ನೇರ ಒಂದು ಸಂಪರ್ಕ ಲಿಂಕ್ ಐತೆ. ಹಂಪಿ ಮತ್ತು ಕನಕಗಿರಿ ಕನಕಾಚಲಪತಿ ದೇವಸ್ಥಾನ ಸಮಕಾಲೀನ ದೇವರು. ಭೂಮಿ ಮೇಲೆ ಬರ್ಬೇಕಾತಕ್ಕಂಥದ್ದು ಅವರು ಭಕ್ತರನ್ನ ಉದ್ಧಾರ ಮಾಡೋಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಭೂಮಿ ಮೇಲೆ ಅವತರಿಸಬೇಕಾದ್ರೆ ಇಬ್ಬರು ಶಿವ ಮತ್ತು ಹರಿ. ಇದು ಶ್ರೀಮನ್ನಾರಾಯಣಗ ಸುವರ್ಣಗಿರಿನಾಥ ಅಂತ ಇದ್ರೊಳಗ ಸ್ಕಂದ ಪುರಾಣದಾಗ ಬರ್ತದೆ. ಆ ಮುನಿ ಏನು ತಪಸ್ಸು ಮಾಡಿ ಈತನ್ನ ಕರೆಸಿದ್ರು ಸರ ಶ್ರೀಮನ್ನಾರಾಯಣನ, ಆ ಮುನಿಗೆ ಕನಕ ಮುನಿ, ಸ್ವರ್ಣ ಮುನಿ ಅಂತ ಒಂದು ಹೆಸರು ಬರ್ತದೆ. ಆಮೇಲೆ ಈ ಭಾಗಕ್ಕೆ ಏನೈತೆ ಸರ್, ಎಲ್ಲ ಸುವರ್ಣ ವೃಷ್ಟಿ ಗರ್ದ ಈ ಭಾಗಕ್ಕೆ ಸ್ವರ್ಣಗಿರಿ ಅಂತ ಅದಕ್ಕೆ ಅಲ್ಲಿಂದ ದರ್ಶನ ಮಾಡಿದ್ದಾರೆ. ಅವರು ಪಾಪಗಳು ಪರಿಹಾರ ಆಗ್ತಾವಂತ ಇಲ್ಲಿಯೇ ಒಂದು ನಾಣ್ಣುಡಿ ಬಾಬಾ ಒಂದು ಕ್ಷೇತ್ರದ ಮಹಿಮೆ. ಈ ಬಡವರು ಭಕ್ತರು ಒಟ್ಟ ಮದುವೆ ಆದ ಕೂಡಲೇ ಐದು ಕಳಸ ನೋಡೋಂಥ ಒಂದು ಶಾಸ್ತ್ರ ಐತೆ ಸರ್ ನಮ್ಮ ಹಿಂದೂ ಧರ್ಮದಾಗ. ನೋಡೋಕೆ ಆಗಲ್ಲ ಸರ್, ಕೆಲ ಕೆಲ ಮಂದಿಗೆ ಎಟ್ ಟೈಮ್ ಐದು ಕಳಸ ನೋಡೋಕೆ ಆಗಲ್ಲ ಸರ್. ಅಂತ ಒಂದು ನವ ದಂಪತಿ ಬನ್ನಿ ರೋಗ ರುಜಿನ ಕೂಡ ಹೋಗ್ಯಾವ. ಇದು ಒಂದು ಶ್ಲೋಕ ಐತೆ ಸರ್. ಸೃಷ್ಟಿಯ ಕರ್ತನಾದ ನರಸಿಂಹನ ನಿನ್ನಯ ತೊಟ್ಟಿಲ ತೀರ್ಥವಮ್ಮೊಂದಿಷ್ಟನೇ ನಿಷ್ಠೆಯಿಂದ ಸೇವಿಸಿದ ಅಭ್ಯರ್ಥಿದ ಕುಷ್ಠ ಬಗೆಯಾದಿ ಬಹು ಕುಶ್ಚಿತ ರೋಗಗಳು ಅಷ್ಟು ನಷ್ಟವೈ ಕಷ್ಟ ದಾರಿದ್ರ್ಯ ಭಂಗ ಕನಕಾದ್ರಿಪ ರಂಗ ದಯಾಪಯೋನಿಧೆ ಅಂತ ಅವರು ವಿಜಯದಾಸರು ಪುರಂದರದಾಸರು ಅವರು ತಮ್ಮ ಇದ್ರೊಳಗೆ ಇದನ್ನೆಲ್ಲ ತೊಟ್ಟಿಲ ತೀರ್ಥದ ವರ್ಣನೆ ಮಾಡ್ಯಾರ ಸರ್. ಆಮೇಲೆ ಇಲ್ಲೇನು ಮಾಡಿ ಸರ್, ಇದು ಹಿಂದಕ್ಕೆ ಇದು ಹಳ್ಳ ಈಗ ಇದಾಗಿದೆ ಸರ್, ಗುಡಿ ಕಟ್ಟಲ್ಲ ಸರ್. ಪುಷ್ಪ, ಜಯಂತಿ, ಗೋಪಿಕಾ ಅಂತ ಮೂರು ನದಿಗಳ ತ್ರಿವೇಣಿ ಸಂಗಮ ಸರ್. ತ್ರಿವೇಣಿ ಸಂಗಮದ ಮಧ್ಯದಲ್ಲಿ ಇಲ್ಲಿ ಹುತ್ತು ಸರ್. ಆ ಹುತ್ತಿನೊಳಗೆ ಶ್ರೀಮನ್ನಾರಾಯಣ ಇಲ್ಲಿ ನೆಲೆಸಿರ್ತಾನೆ ಸರ್. ಅದಕ್ಕೊಂದು ಕಥೆನ ಭಾಳ ದೊಡ್ಡ ಕಥೆ. ಅದಕ್ಕೆ ನೆಲೆಸಿರ್ತಂದ್ರೆ ಆ ಸಾಲಿಗ್ರಾಮ ಇಲ್ಲಿ ಪ್ರತ್ಯಕ್ಷ ಆದಮೇಲೆ ಕನಕಗಿರಿ ಕನಕ ಮುನಿ ಇಲ್ಲಿ ತಪಸ್ಸು ಮಾಡ್ತಿರ್ತಾನೆ ಸರ್. ಇದೊಂದು ದಂಡಕಾರಣ್ಯ ಸರ್, ದೊಡ್ಡ ಅರಣ್ಯ ಸರ್ ಮೊದಲು. ಅವಾಗ.
ಸಂಸಾರದಿಗಂ ಕೇಶವ ಚಂಗಿ ಚಂಗಿ ಚಕರಣದಾದರ ಗುರುಗುರುತಿ ಬಲಿಧ್ವಂಸ ನಂದಗೋಪಕುಮರಶಕ್ತಿ ರಕ್ಷಿತ ದರ್ಶನಂ ದಗಯಂಗಪದಾರ್ಜ ಕಲೀಪನರ್ತನ ಶಕಟಾಸರ್ಗಂ ಮಾತಾ ಶರಣಾಗತವತ್ಸಲ ಉಗ್ರರೂಪಿ ಮಹಾಶಂಕರ ತ್ರಿನೇತ್ರ ಶಂಭೋಂಜಿತ ಕಪಿಧ್ವಜಂ ಸಿಂಗಾರಜ ಕಲಿಂಗ ಕಾಷ್ಟೋಚರ ಮಂಗಲಮೃತ ತುಂಗಾಚೋತ್ರ ವಿರೂಪಾಕ್ಷ ವೇದ ಸರ್ವಜ್ಞ.
ಶ್ರೀನಾಥಸಮಾರಂಭಂ ಅಸ್ಮದಾಚಾರ್ಯಪರ್ಯಂತಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತಪದಾಂಬುಜ ಅಸ್ಮದ್ಗುರೋರ್ಭಗವತೋ ರಾಮಾನುಜಶ್ಚ ಶರಣಂ ಪ್ರಪದ್ಯತೆ. ಮಾತಾ ಪಿತೇಸ್ಮಿ ಸರ್ವಂ ವಿದ್ಯುತ್ ಶ್ರೀಮದಂ ಭಕ್ತಾಂಗ್ರೇಣು ಪರಕಾಲ.